ಚಟುವಟಿಕೆಯ ಗುರುತಿಸುವಿಕೆಯನ್ನು ನಾವು ಸಂಪೂರ್ಣವಾಗಿಸಿದ್ದೇವೆ ಎಂದು ಖಚಿತಪಡಿಸಿಕೊಳ್ಳಲು ವೇದಿಕೆಯು ನಮ್ಮನ್ನು ಕೇಳುತ್ತದೆ. ನಾವು ಮುಂದಿನ ಹಂತಕ್ಕೆ ಹೋಗುತ್ತೇವೆ. ಪ್ರದೇಶ ಚಿಕಿತ್ಸೆಯ ಗುರುತಿಸುವಿಕೆ. ಈ ಹಂತವು ಮೂರು ಪ್ರಮುಖ ಭಾಗಗಳನ್ನು ಹೊಂದಿದೆ. ಮೊದಲ ಭಾಗವು ವಿಶ್ಲೇಷಣೆ. ನಾವು ಇಲ್ಲಿ ಕಲ್ಲಿನ ಬಾಹ್ಯ ಬಂಡ್ ಟ್ಯಾಬ್ನ ನಿರ್ಮಾಣದ ಮೇಲೆ ಕ್ಲಿಕ್ ಮಾಡಿದಾಗ ಈ ಚಟುವಟಿಕೆಗಳಿಗೆ ಸಂಭವನೀಯ ಸ್ಥಳಗಳು, ಡ್ರಾ ಮತ್ತು ಇಂದಿನ ಜಿಯೋಟ್ಯಾಗ್ ಡೇಟಾ ಆಯ್ಕೆಯನ್ನು ನಿರ್ಧರಿಸಲು ವೇದಿಕೆಯು ನಮಗೆ ಟ್ಯಾಬ್ಗಳನ್ನು ಒದಗಿಸುತ್ತದೆ. ನಾವು ಸಂಭವನೀಯ ಸ್ಥಳಗಳ ಮೇಲೆ ಕ್ಲಿಕ್ ಮಾಡಿದಾಗ ವೇದಿಕೆಯು ನಮಗೆ ನಿಯಮ ಸೆಟ್ಗಳನ್ನು ನೀಡುತ್ತದೆ. ಉದಾಹರಣೆಗೆ, ಬಂಡ್ ನಿರ್ಮಾಣಕ್ಕಾಗಿ ನಿಯಮ ಸೆಟ್ಗಳು ಕೃಷಿ ಭೂಮಿ ಮತ್ತು ಬೆಳೆ ಭೂಮಿಯಲ್ಲಿ ಬಂಡ್ಗಳನ್ನು ನಿರ್ಮಿಸಬಹುದು ಎಂದು ನಿರ್ದಿಷ್ಟಪಡಿಸಬಹುದು. ಇಳಿಜಾರು ಮೂರು ಡಿಗ್ರಿಗಳಿಗಿಂತ ಹೆಚ್ಚು ಮತ್ತು ಎಂಟು ಡಿಗ್ರಿಗಳಿಗಿಂತ ಕಡಿಮೆ ಇರಬಹುದು, ಅಥವಾ ಅದು ಎಂಟು ಡಿಗ್ರಿಗಳಿಗಿಂತ ಹೆಚ್ಚು ಮತ್ತು ಹದಿನೈದು ಡಿಗ್ರಿಗಳಿಗಿಂತ ಕಡಿಮೆ ಇರಬಹುದು. ಮಣ್ಣಿನ ಪ್ರಕಾರ ಮಣ್ಣು ಯಾವುದೇ ಪ್ರಕಾರದ್ದಾಗಿರಬಹುದು, ಅಥವಾ ಅಗತ್ಯವಿದ್ದರೆ ನಾವು ನಿರ್ದಿಷ್ಟ ಮಣ್ಣಿನ ಪ್ರಕಾರವನ್ನು ನಿರ್ದಿಷ್ಟಪಡಿಸಬಹುದು. ವೇದಿಕೆಯು ನಿಯಮಗಳನ್ನು ಮರುಹೊಂದಿಸುವ ಸಾಧ್ಯತೆಯನ್ನು ಸಹ ಒದಗಿಸುತ್ತದೆ. ಬಳಕೆದಾರರು ತಮ್ಮ ನಿರ್ದಿಷ್ಟ ಅಗತ್ಯತೆಗಳು ಮತ್ತು ಸ್ಥಳೀಯ ಪರಿಸ್ಥಿತಿಗಳ ಆಧಾರದ ಮೇಲೆ ಮಾನದಂಡಗಳನ್ನು ಹೊಂದಿಸಲು ಅನುವು ಮಾಡಿಕೊಡುತ್ತದೆ. ನಿರ್ಮಾಣದಂತಹ ಕೆಲವು ಚಟುವಟಿಕೆಗಳಿಗೆ ಹೆಚ್ಚುವರಿ ಮಾನದಂಡಗಳು ಇರಬಹುದು. ನಮ್ಮ ಉದಾಹರಣೆಯಲ್ಲಿ ನಿರ್ಮಾಣ ಚಟುವಟಿಕೆಗಳಿಗೆ ಮಳೆ ಆರುನೂರು ಮಿಲಿಮೀಟರ್ಗಿಂತಲೂ ಹೆಚ್ಚಿರಬೇಕು ಎಂದು ವೇದಿಕೆ ನಿರ್ದಿಷ್ಟಪಡಿಸುತ್ತದೆ. ನಂತರ ಶ್ರೇಣೀಕೃತ ಏರಿಳಿತಗಳನ್ನು ಇದನ್ನು ಸುರಕ್ಷಿತವಾಗಿಗೊಳಿಸಲು ಬಳಸಲಾಗ್ತದೆ. ಈ ಎಲ್ಲ ಚಟುವಟಿಕೆಗಳೊಂದಿಗೆ ನಾವು ಈಗ ನಮ್ಮ ಆಯ್ಕೆ ಮಾಡಿದ ಚಟುವಟಿಕೆಗಳಿಗಾಗಿ ಸಂಭವನೀಯ ಸ್ಥಳಗಳನ್ನು ಪರಿಶೀಲಿಸಬಹುದು. ಅನ್ವಯಿಕ ನಿಯಮಗಳ ಆಧಾರದ ಮೇಲೆ ನಕ್ಷೆಯಲ್ಲಿ ಈ ಸಂಭವನೀಯ ಸ್ಥಳಗಳನ್ನು ವೇದಿಕೆಯು ಹೈಲೈಟ್ ಮಾಡ್ತದೆ.